ನಾನು ರಮೇಶ್ ಮಹಾದೇವಪ್ಪನವರ್, ಸಮಾಜ ಸೇವಕರು, ಬೆಂಗೇರಿ, ಹುಬ್ಬಳ್ಳಿ. ಇವತ್ತಿನ ವಿಶೇಷತೆ ಅಂದ್ರೆ ಮೇ 1 ನಿಮಗೆಲ್ಲ ಗೊತ್ತಿರುವ ಹಾಗೆ ಕಾರ್ಮಿಕ ದಿನಾಚರಣೆ. ಇಲೆಕ್ಷನ್ ನೀತಿ ಸಂಹಿತೆ ಇದ್ದಿದ್ದಕ್ಕೆ ನಾವು ಕಾರ್ಮಿಕ ದಿನಾಚರಣೆಯನ್ನು ಅದ್ದೂರಿಯಾಗಿ ಇವತ್ತಿನ ದಿನ ಮಾಡ್ತಾ ಇದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಮ್ಮ ಎಲ್ಲ ಕಾರ್ಮಿಕರು ಇಲ್ಲಿ ಕೂಡಿದ್ದಾರೆ. ಆ ಒಂದು ಸಾವಿರಾರು ಕಾರ್ಮಿಕರ ಸಮ್ಮುಖದಲ್ಲಿ ಇವತ್ತು ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ನಾವು ಬೆಂಗೇರಿಯಿಂದ ಉದಯನಗರ ಮಾರ್ಗವಾಗಿ ಕೇಶಾಪುರ ಶ್ರೀ ಜಗಜ್ಯೋತಿ ಬಸವೇಶ್ವರಗೆ ಪುತ್ಥಳಿಗೆ ಮಾಲಾರ್ಪಣೆ ಹಾಕುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳ್ತಾ ಇದ್ದೇವೆ. ವಿಶೇಷವಾಗಿ ಇಲ್ಲಿ ಕಟ್ಟಡ ಕಾರ್ಮಿಕರ ಸಂಘ ಮತ್ತು ಎಲ್ಲ ಗಣ್ಯಮಾನ್ಯರ ಒಂದು ಘನ ನೇತೃತ್ವದಲ್ಲಿ ವಿಶೇಷವಾಗಿ ವಿಜೃಂಭಣೆಯಿಂದ ಈ ಭಾಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಷ್ಟೊಂದು ವಿಜೃಂಭಣೆಯ ಮೆರವಣಿಗೆ ನಡೀತಾ ಇದೆ. ಈ ಒಂದು ಕಾರ್ಮಿಕರ ಬೆನ್ನೆಲುಬಾಗಿ ತಾವು ಎಲ್ಲ ನಿಂದಿರ್ಬೇಕು, ಕಾರ್ಮಿಕರೇ ನಮ್ಮ ಹೆಮ್ಮೆ ಅಂತ ಹೇಳ್ತಾ, ಹಾಗೂ ಇವತ್ತಿನ ದಿನ ವಿಶ್ವ ತಾಯಂದ್ರ ದಿನಾಚರಣೆ ದಿನ, ವಿಶ್ವ ತಾಯಂದ್ರ ದಿನಾಚರಣೆಗೂ ಸಹ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು. Thank you very much sir.
Sir, ಇದು ಇನ್ನೂ ಇದು
ಪ್ರತಿ ವರ್ಷ ಇದಕ್ಕಿಂತ ಹೆಚ್ಚು ಹೆಚ್ಚು ಮಾಡ್ಕೊಂಡು ಹೋಗುವಂತ ಒಂದು ವಿಚಾರವನ್ನು ನಮ್ಮ ಸಂಘದವರು ಇಟ್ಕೊಂಡಿದ್ದಾರೆ. ಇವತ್ತು ನಾವು 1,000 ಜನ ಕೂಡಿರ್ಬೋದು, ಮುಂದೆ 10,000 ಜನ, 20,000 ಜನ ಕೂಡಿ ಇಲ್ಲಿಂದ ಮೆರವಣಿಗೆ ಮಾಡಿದ್ರೆ ನಾವು ಕೋರ್ಟ್ ಸರ್ಕಲ್ ವರೆಗೆ ಮಂದಿ ಕೂಡಿಸುವಂತ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. Thank you sir.
Veerappa Kandekar, ಮಹಾನಗರ ಪಾಲಿಕೆ ಸದಸ್ಯರು. ಮೇ 1ನೇ ತಾರೀಕು ಕಾರ್ಮಿಕರ ದಿನಾಚರಣೆ ಇತ್ತು. ಅದರ ಚುನಾವಣೆಯ ಒಂದು ದೃಷ್ಟಿ ಇಟ್ಟುಕೊಂಡು ನೀತಿ ಸಂಹಿತೆ ಜಾರಿದ್ರಿಂದ ಇವತ್ತಿನ ದಿವಸ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಿಂಗಾಗಿ ನಮ್ಮ ಭಾಗದಲ್ಲಿ ಬರ್ತಕ್ಕಂಥ ಸುತ್ತಮುತ್ತಲ ಅಶಿಟ್ಕೊಪ್ಪ, ಕೇಶಾಪುರ, ಬೆಂಗೇರಿ, ಆಮೇಲೆ ಸಾಕಷ್ಟು ಜನರು ಏನೈತೆ ಅಂದ್ರೆ ಇಲ್ಲಿ ಹೆಚ್ಚು ಇವರು ಕಾರ್ಮಿಕರು ಇರೋದ್ರಿಂದ ಇದನ್ನ ಒಂದು ಬಹಳ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಇವತ್ತು ನಮ್ಮ ಸಂಘದ ಅಧ್ಯಕ್ಷರಾದಂತ ನಮ್ಮ ಕಾಸಿಂ ಸಾಬ್ ಕೂಡಲಗಿ ಮತ್ತೆ ಎಲ್ಲ ಸಂಘದವರು ಕೂಡ, ಎಲ್ಲ ಸಂಘದ ಅಧ್ಯಕ್ಷ ಪದಾಧಿಕಾರಿ ಆದಿಯಾಗಿ ಎಲ್ಲರೂ ಕೂಡ ಒಂದು ಬೃಹತ್ತಾದಂತ ಮೆರವಣಿಗೆ ಮುಖಾಂತರ ಸರ್ವೋದಯ ಸರ್ಕಲ್ ಮಠ ಹೋಗಿ ಅಲ್ಲಿ ಒಂದು ಬಸವಣ್ಣನ ಮತ್ತು ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಮಿಕರಿಗೆ ಒಳ್ಳೆ ಸಂದೇಶವನ್ನು ಕೊಡಬೇಕು. ಕಾರ್ಮಿಕರ ಏನೈತಿ ನಮ್ಮ ಎಲ್ಲರೂ ಒಂದು ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಮಿಕರಿಗೆ ಏನ ಸರ್ಕಾರ ಮಟ್ಟದಲ್ಲಿ ಏನ ಸಿಗಬೇಕು ಸವಲತ್ತುಗಳನ್ನ ಅವನ್ನ ಸಂಪೂರ್ಣವಾಗಿ ಅವ್ರ ಜೊತೆಗಿದ್ದು ನಾವು ಕೂಡ ನಿರ್ವಹಿಸ್ತೇವೆ ಅನ್ನುವಂತ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗಲ್ಲ. ಪ್ರತಿ ವರ್ಷ ಇದಕ್ಕಿಂತ ಹೆಚ್ಚಾಗಿ ನಾವು ಒಂದು ಸಂಖ್ಯೆಯಲ್ಲಿ ಕೂಡಿ ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಮಾಡಿಕೊಡುವಂತ ಒಂದು ನಿರ್ಧಾರವನ್ನು ನಮ್ಮ ಸಂಘದ ಪದಾಧಿಕಾರಿ ಮಾಡಿದ್ದಾರೆ ಅಂತೇಳಿ ಹೇಳಕ್ಕೆ ಇಚ್ಛಪಡ್ತೇನೆ.
ಇವತ್ತು ಬೆಂಗೇರಿ ಗ್ರಾಮದಲ್ಲಿ ಕಟ್ಟಡ ಕಾರ್ಮಿಕರು ಮತ್ತು ಎಲ್ಲಾ ವರ್ಗದ ಕಾರ್ಮಿಕ ಜನರು ಸೇರ್ಕೊಂಡು ಸಾಂಕೇತಿಕವಾಗಿ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಒಂದು ಬೃಹತ್ತಾದ ಒಂದು ಮೆರವಣಿಗೆಯನ್ನ ಆಯೋಜಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಇದರಲ್ಲಿ ಭಾಗವಹಿಸಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಮುಖಾಂತರ ಶುಭಾಶಯಗಳನ್ನ ಕೋರುತ್ತೇನೆ.
ತುಂಬ ವಂದನೆಗಳು. ಅದೇ ರೀತಿ ಮತ್ತೊಬ್ಬ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ಒಂದು ಆತ್ಮೀಯವಾಗಿ ಸನ್ಮಾನ ಮಾಡಲಾಗ್ತದೆ. ಆ ಸನ್ಮಾನವನ್ನು ಅವರು ಸ್ವೀಕಾರ ಮಾಡಬೇಕಂತ
ಬಾಬಾ ಜನರಿಗೆ ಈಗ ಮಾಡ್ಬೇಕು. ಈಗ ಬಾಬಾ ಜನರಿಗೆ
ಎಲ್ಲೆಲ್ಲಿ ನಾವು ಬರ್ತೇವೆ ಅಂತ ಹೇಳಿ ಫಸ್ಟ್ ಅವರು ಬಂದಾಗ ಅವರು ಕೂಡ ನಮ್ಮ ಸಂಘದ ವತಿಯಿಂದ ಆತ್ಮೀಯವಾಗಿ ಸನ್ಮಾನ, ಆ ಸನ್ಮಾನವನ್ನು ಅವರು ಸ್ವೀಕಾರ ಮಾಡಬೇಕಂತ ಕೇಳ್ತಾ ಇದ್ದೇವೆ. ಒಂದು ಜೋರಾಗಿ ಚಪ್ಪಾಳೆ ಸನ್ಮಾನ ಸರ್ವೇ. ಅದೇ ರೀತಿ ಶ್ರೀ ಭಗವತ್ಸರೆ ಅವರು ಸಹ ಆತ್ಮೀಯವಾದ ಸನ್ಮಾನ, ಆ ಸನ್ಮಾನವನ್ನು ಅವರು ಕಾರ್ಮಿಕ ಸಂಘಕ್ಕೆ. ಅದೇ ರೀತಿ ಮತ್ತೊಬ್ಬ ಯುವಕರು, ನಮ್ಮ ಆತ್ಮೀಯ ಸ್ನೇಹಿತರಾದಂತ ಶ್ರೀ ಎಸ್. ಅದೇ ರೀತಿ ಮತ್ತೊಬ್ಬ ಉತ್ಸಾಹ ಯುವಕರು, ನಮ್ಮ ಆತ್ಮೀಯ ಸ್ನೇಹಿತರಾದಂತ ಶ್ರೀ ಅಶೋಕ್ ವಾಲ್ಮೀಕಿಯವರು. ಅವರು ಸ್ವಲ್ಪ ಚಿಕ್ಕದಾಗಿ ಚಿಂತಿಲ್ಲ ಮಾತು ಆಡ್ಕೊತಾರೆ, ಅವರು ಮುಂದೆ. ಅವರು ಸಹ ಕಾರ್ಮಿಕ ಸಂಘಕ್ಕೆ. ಅದೇ ರೀತಿ ಮತ್ತೊಬ್ಬ ನಮ್ಮ ಹಿರಿಯರು ಸಹೋದರರಾದಂತ ಶ್ರೀ ಫಕೀರಣ್ಣ ದಾವಣಗೆರೆಯವರು. ಎಸ್, ಅವರು ಫಸ್ಟ್ ಎಲ್ಲ ಮುಂದೆ.
ಮತ್ತೆ ಯಾರು ಲಿಸ್ಟ್?
ಅದೇ ರೀತಿ ಕೆಎಲ್ಸಿ ಶರೀಫಣ್ಣ ಅಂತ ಹೇಳ್ತಾರೆ. ನಾ 24 ಅವರ್ಸ್ ಬರ್ತಾರೆ. ಶರೀಫಣ್ಣ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಯಾವುದೇ ಕಾರಣದಲ್ಲಿ ಕಾರ್ಮಿಕರು ಜನ ಬಗೆಹರಿಸುವಂತ ವ್ಯಕ್ತಿ ಅಂತ ಹೇಳ್ಬೋದು. ಎಸ್.
ಮತ್ತೆ ಯಾರು? ಮತ್ತೆ ಯಾರು?
ಅದೇ ರೀತಿ ನಮ್ಮ ಕರ್ಮೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು, ನಮ್ಮ ಆತ್ಮೀಯ ಸಹೋದರ ಶ್ರೀ ಕಲ್ಲಾಪ ಖಂಡೇಕರ್ ಅವರು. ಅಂದ್ರೆ ಯಾವುದೇ ಸಭೆಯಲ್ಲಿ ಸಮಾರಂಭದಲ್ಲಿ ದೀಪಾ ಅವರು ಮತ್ತು ಸ್ನೇಹ ಮೇಡಮ್ ಅವರು
ಇವ್ರು.
ಯಾಕಂದ್ರೆ ವೇಳೆ ಬಹಳ ಆಗ್ತದೆ, ದಯವಿಟ್ಟು ಸಹಕರಿಸಬೇಕು.
Next.
S S, ಈಗ ಫೌಂಡೇಶನ್ ಶ್ರೀ ಶಿಂದೆ ಸೇವಾ ಫೌಂಡೇಶನ್ ವತಿಯಿಂದ ಕಾರ್ಮಿಕ ಸಂಘಕ್ಕೆ, ಕಾರ್ಮಿಕ ಸಂಘಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿ ವಿಶ್ವ ತಾಯಂದಿರ.